ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ಶ್ರೀಮತಿ ಜ್ಯೋತಿ ವೈದ್ಯಶ್ರೀ ಚನ್ನಬಸವಣ್ಣ, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಂಗಳೂರು. ವೀಕ್ಷಕರ, ಇವತ್ತಿನ ಸಂಚಿಕೆಯಲ್ಲಿ ಕೂದಲ ಬೆಳವಣಿಗೆಗಾಗಿ ಒಂದು ಒಳ್ಳೆ ಅದ್ಭುತವಾದಂಥ ಜ್ಯೂಸ್ಗಳ ಬಗ್ಗೆ ಮಾಹಿತಿಯನ್ನು ನೋಡೋಣ. ಕೂದಲು ಉದುರ್ತಾ ಇದೆ ಅಂದರೆ ಹಲವಾರು ರೀತಿಯ ಕಾರಣಗಳು ಇರ್ತದೆ. ಹೊರಗಿನಿಂದ ಕಾರಣಗಳಂತ ಹೇಳಿದರೆ ಪೊಲ್ಯೂಷನ್ ಆಗಿರಬಹುದು, ಅತಿಯಾದ ಬಿಸಿಲಿಗೆ ಕೆಲಸ ಮಾಡುವಂಥದ್ದಾಗಿರಬಹುದು, ಹೀಗೆ ಹಲವಾರು ರೀತಿಯ ವಿವಿಧ ರೀತಿಯಲ್ಲಿ ಪದೇ ಪದೇ ಕಂಡೀಷ್ನರ್ಗಳನ್ನ ಹೆ ಅತಿಯಾಗಿ ಬಳಸುವಂಥದ್ದು, ಶಾಂಪೂಗಳನ್ನು ಚೇಂಜ್ ಮಾಡುವಂಥದ್ದು, ಕೆಮಿಕಲ್ ಐಟಮ್ಗಳನ್ನು ಹೆಚ್ಚು ಕೂದಲಿನ ಆರೈಕೆಗಾಗಿ ಉಪಯೋಗಿಸ್ಕೊಳ್ಳೋದು, ಇವೆಲ್ಲವೂ ಕೂಡ ಹೊರಗಿನಿಂದ ಆಗುವಂಥದ್ದು. ಇನ್ನು ದೇಹದ ಒಳಗಡೆ ಆಗುವಂಥದ್ದು ಏನಂತ ಹೇಳಿದರೆ ರಕ್ತದ ಅಶುದ್ಧೀಕರಣ ಆಗಿರಬಹುದು, ಅತಿಯಾದ ಮಲಬದ್ಧತೆ ಆಗಿರಬಹುದು, ಈ ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಆಗಿರಬಹುದು, ಅಥವಾ ಥೈರಾಯ್ಡ್ ಸಮಸ್ಯೆ ಬಂದಿದ್ರೆ, ಹಾರ್ಮೋನುಗಳ ಇಂಬ್ಯಾಲೆನ್ಸ್ ಆಗಿದ್ದರೆ, ಇಲ್ಲ ಯಾವುದಾದ್ರೂ ಶಸ್ತ್ರಚಿಕಿತ್ಸೆಗೊಳಗಾದಾಗ ಅತಿಯಾದ ಔಷಧಿಗಳ ಸೇವನೆಯಿಂದ ಕೂಡ ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ಕೂದಲು ಉದುರ್ತದೆ. ಹಾಗಾದರೆ ನಾವೇನು ಮಾಡಬೇಕು? ಒಳಗಡೆಯಿಂದ ನಮ್ಗೆ ಚೆನ್ನಾಗಿ ಕೆಲಸ ಆಗಬೇಕು ಅಂತ ಹೇಳಿದ್ರೆ, ಅಂದರೆ ನಮ್ಮ ಒಳಗಡೆಯಿಂದ ಸಮಸ್ಯೆನ ನಾವು ದೂರ ಮಾಡ್ಕೊಳ್ಬೇಕು. ಹಾಗಾದರೆ ನಾವೇನು ಮಾಡಬೇಕು? ಒಂದು ಹೊಟ್ಟೆ ಶುದ್ಧಿ ಆಗಬೇಕು, ರಕ್ತ ಶುದ್ಧಿ ಆಗಬೇಕು, ಅದರ ಜೊತೆ ಕೂದಲು ಬೆಳವಣಿಗೆ ಆಗಬೇಕು, ಕೂದಲಿಗೆ ಚೆನ್ನಾಗಿ ನರಿಷ್ಮೆಂಟ್ ಸಿಗಬೇಕು ಅಂತ ಇದೆಲ್ಲ ಇಷ್ಟೆಲ್ಲ ಕಾರಣದಿಂದ ಏನಾಗ್ತದೆ, ಕೂದಲು ಬೆಳವಣಿಗೆ ಕುಂಠಿತವಾಗಿರ್ತದೆ, ಕೂದಲು ಹೆಚ್ಚು ಉದುರ್ತದೆ. ಇವೆಲ್ಲಕ್ಕೂ ಒಂದೇ ಅದರಲ್ಲಿ ಪರಿಹಾರ ನಾವು ನೋಡ್ಕೋಬೇಕು. ಯಾವುದು ಅಂತ ಹೇಳಿದ್ರೆ ಜ್ಯೂಸಲ್ಲಿ ಯಾವ ಥರ ಮಾಡ್ಕೊಳ್ಳೋದು. ಮೊದಲದಾಗಿ ಯಾವ್ಯಾವ ಪದಾರ್ಥಗಳನ್ನ ಉಪಯೋಗಿಸ್ಕೋಬೇಕಂದ್ರೆ, ಒಂದು ಬೆಟ್ಟದ ನೆಲ್ಲಿಕಾಯಿ, ಇನ್ನೊಂದು ಕರಿಬೇವು, ಮೆಂತ್ಯ ಕಾಳು, ಅದ್ರ ಜೊತೆ ಕರಿ ಎಳ್ಳು, ಇನ್ನು ಸಿಕ್ಕರೆ ನಿಮಗೆ ಆಲೋವೆರಾನ ಹಾಕ್ಕೋಬೇಕು. ಇವೆಲ್ಲವನ್ನು ಸೇರಿಸಿ ನೀವೇನು ಮಾಡಬೇಕು, ರಾತ್ರಿ ಮಲಗಿನ ಮುಂಚಿತವಾಗಿ ಈ ಕರಿಬೇವು, ಮೆಂತ್ಯಕಾಳು, ಎಳ್ಳು, ಆಮೇಲೆ ಅಗಸೆಯನ್ನು ಅಗಸೆ ಇವೆಲ್ಲವನ್ನು ಮಿಕ್ಸ್ ಮಾಡಿ ನೀರಲ್ಲಿ ಒಂದು ಅರ್ಧ ಅರ್ಧ ಸ್ಪೂನಷ್ಟು ನೀರಲ್ಲಿ ನೆನೆ ಇಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಆ ನೀರಿನ ಸಮೇತ ಏನು ಮಾಡಬೇಕು, ಅದಕ್ಕೊಂದು ಎರಡು ಬೆಟ್ಟದ ನೆಲ್ಲಿಕಾಯಿ ಹಾಕಿ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ನಿಮ್ಮ ಈ ಕೂದಲಿನ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಕಾರಣ ಏನಂತ ಹೇಳಿದ್ರೆ, ಇದೆಲ್ಲ ಪದಾರ್ಥಗಳು ಆ್ಯಂಟಿ ಆಕ್ಸಿಡೆಂಟ್ ಇದೆ, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇದೆ, ಆ್ಯಂಟಿ ಫಂಗಲ್ ಪ್ರಾಪರ್ಟಿ ಇದೆ, ರಕ್ತವನ್ನು ಶುದ್ಧಿ ಮಾಡ್ತದೆ. ಯಾವುದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ ಅದು ರಕ್ತವನ್ನು ಶುದ್ಧಿ ಮಾಡ್ತದೆ. ಇಲ್ಲಿ ಫ್ಲೈ ಈ ಒಂದು ಅಗಸೆ ಬೀಜದಿಂದ ಕೂದಲ ಬೆಳವಣಿಗೆ ಚೆನ್ನಾಗಾಗ್ತದೆ, ಕರಿಬೇವಿನಿಂದ ಕೂದಲ ಬೆಳವಣಿಗೆ ಚೆನ್ನಾಗ್ತದೆ. ಈ ಹೇರುವಂಥ ಎಲ್ಲ ಇಂಗ್ರೀಡಿಯೆಂಟ್ಗಳಿಂದ ಒಂದಲ್ಲ ಒಂದು ರೀತಿಯ ಕೂದಲದ ಬೆಳವಣಿಗೆಗೆ ಇದು ಸಹಾಯಕಾರಿ ಕೆಲಸ ಮಾಡ್ತದೆ.
ಇನ್ನು ಇದೇ ಸೇಮ್ ಪದಾರ್ಥವನ್ನು ಉಪ ಉಪಯೋಗಿಸ್ಕೊಂಡು ಹೇರ್ ಪ್ಯಾಕನ್ನು ಮಾಡುವಂಥದ್ದು. ವಾರಕ್ಕೆ ಒಂದು ಸರಿನಾದರೂ ನೀವೇನು ಮಾಡಬೇಕು, ಈ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಹೇರ್ ಪ್ಯಾಕನ್ನು ಹಾಕ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಬೇಕು. ಇದರಿಂದ ಏನಾಗ್ತದೆ, ಹೊರಗಡೆಯಿಂದ ಆಗುವಂಥ ಪೊಲ್ಯೂಷನ್ನಿಂದ ಕೂದಲು ಸೀಳುವಂಥ ಸಮಸ್ಯೆ, ಶಾಂಪೂ ಒಂದು ಅತಿಯಾದ ಒಂದು ಕೆಮಿಕಲ್ನ ಬಳಕೆಯಿಂದ ಕೂದಲು ಉದುರುವಂಥ ಸಮಸ್ಯೆ, ಹಲವಾರು ಕಂಡೀಷ್ನರ್ಗಳಾಗಿರ್ಬೋದು, ಎಲ್ಲಾದ್ರೂ ಒಂದು ಸ್ಪ್ರೇಗಳನ್ನ ಯೂಸ್ ಮಾಡ್ತೀವಿ. ಹೀಗೆ ಹಲವಾರು ರೀತಿಯ ಕೂದಲಿಗೆ ಉಪಯೋಗಿಸುವಂಥ ಈ ರಾಸಾಯನಿಕ ಪದಾರ್ಥದಿಂದ ಕೂದಲನ್ನು ರಕ್ಷಿಸಲಿಕ್ಕೆ ಈ ಪ್ಯಾಕ್ ನಮಗೆ ಸಹಾಯಕಾರಿಯಾಗಿ ಕೆಲಸ ಮಾಡ್ತದೆ. ಇನ್ನು ಇದರ ಜೊತೆ ನಾವೇನು ಮಾಡಬೇಕು, ಹೆಚ್ಚು ನೀರು ಕುಡಿಯೋದನ್ನು ರೂಢಿ ಮಾಡ್ಕೊಳ್ಬೇಕು. ಬಾಡಿ ಡಿಹೈಡ್ರೇಟ್ ಆಗಿ ಏನಾಗ್ತದೆ, ಇಂಥ ಹಲವಾರು ಸಮಸ್ಯೆಗಳು ಬರ್ತದೆ. ಬಾಡಿನ ಚೆನ್ನಾಗಿ ಹೈಡ್ರೇಟಲ್ಲಿ ಇಟ್ಕೋ ಹೈಡ್ರೇಟಾಗಿ ಇಟ್ಕೋಬೇಕು. ನೀರಿನ ಅಂಶ ಚೆನ್ನಾಗಿ ದೇಹದಲ್ಲಿದ್ದರೆ ಕೂದಲಿನ ಸಮಸ್ಯೆ ಬರೋದಿಲ್ಲ. ಹೀಗಾಗಿ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿದ್ರೆ ಯಥೇಚ್ಛವಾಗಿ ನೀರನ್ನು ಕುಡಿಯುವಂಥ ರೂಢಿಯನ್ನು ಇಟ್ಕೊಳ್ಬೇಕು. ಇದರಿಂದ ಮಲಬದ್ಧತೆ ಸಮಸ್ಯೆ ಹೋಗ್ತದೆ. ಅದು ಮುಖ್ಯ ಕಾರಣ ಮಲಬದ್ಧತೆಯು ಕೂಡ ಒಂದು. ಯಾಕಂತ ಹೇಳಿದ್ರೆ ಸರಿಯಾಗಿ ನಮ್ಮ ದೇಹದಲ್ಲಿ ಪೋಷಕ ತತ್ವಗಳು ದೇಹಕ್ಕೆ ಸೇರದೇ ಇದ್ದಾಗ ಈ ರೀತಿಯ ಸಮಸ್ಯೆಗಳು ಸೃಷ್ಟಿಯಾಗ್ತದೆ. ಹೀಗಾಗಿ ನಮ್ಮ ಮಲಬದ್ಧತೆ ಸಮಸ್ಯೆನೂ ಕೂಡ ಈ ಜ್ಯೂಸಿಂದ ನಾವು ಕಡಿಮೆ ಮಾಡ್ಕೋಬೋದು. ಇನ್ನು ಅದರ ಜೊತೆಗೆ ನಾವೇನು ಮಾಡಬೇಕು, ಕೆಲವಷ್ಟು ಆಸನಗಳನ್ನು ನಾವು ಪ್ರತಿನಿತ್ಯ ಮಾಡೋದನ್ನ ರೂಢಿಯಲ್ಲಿ ಇಟ್ಕೊಳ್ಬೇಕು. ಯಾವೆಲ್ಲ ಆಸನಗಳು? ಒಂದು ಪಾದಹಸ್ತಾಸನ ಆಗಿರ್ಬೋದು, ಉಷ್ಟ್ರಾಸನ ಆಗಿರ್ಬೋದು, ಮತ್ತು ಪರ್ವತಾಸನ ಆಗಿರಬಹುದು. ಹೀಗೆ ಹಲವಾರು ರೀತಿಯ ಆಸನಗಳು ಬರ್ತದೆ. ಈ ಆಸನಗಳನ್ನು ಮಾಡೋದ್ರಿಂದ ಏನಾಗ್ತದೆ, ನಮ್ಮ ಮೇಲ್ಭಾಗದ ದೇಹಕ್ಕೆ, ಅಂದರೆ ತಲೆಯಿಂದ ಎದೆಯಿಂದ ಮೇಲ್ಗಡೆ ಭಾಗದ ಒಂದು ಭಾಗದ ದೇಹದ ಅಂಗಾಂಶಗಳಿಗೆ ಏನಾಗ್ತದೆ, ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. ಸರಿಯಾಗಿ ಬ್ಲಡ್ ಸರ್ಕ್ಯುಲೇಷನ್ ಆಯಿತು ಅಂತ ಹೇಳಿದ್ರೆ ಅಲ್ಲಿ ಯಾವ್ಯಾವೆಲ್ಲ ಆರ್ಗನ್ಗಳಿರ್ತದೆ, ಯಾವೆಲ್ಲ ಒಂದು ದೇಹದಲ್ಲಿ ಪ್ರೊಸೀಜರ್ ಇರ್ತದೆ, ಸರಿಯಾಗಿ ನಡೀತದೆ. ಮೆದುಳಿಗೆ ಚೆನ್ನಾಗಿ ರಕ್ತ ಸಂಚಾರ ಆಗ್ತದೆ. ಕೂದಲಿನ ಬುಡಕ್ಕೆ ಸ್ಕಾಲ್ಪ್ ಅಂತ ಏನು ಹೇಳ್ತೇವೆ, ಅದಕ್ಕೆ ಸರಿಯಾಗಿ ರಕ್ತ ಸಂಚಾರ ಆಗ್ತದೆ. ಅದರ ಜೊತೆಗೆ ಏನಾಗ್ತದೆ, ರಕ್ತದ ಜೊತೆಗೆ ಆಮ್ಲಜನಕದ ಸಂಚಾರ ಆಗ್ತದೆ. ಇದರಿಂದ ಕೂದಲು ಚೆನ್ನಾಗಿ ಬೆಳೀತದೆ. ಹೀಗಾಗಿ ನಾವೇನು ಮಾಡಬೇಕು, ಪ್ರತಿನಿತ್ಯ ಈ ಒಂದಿಷ್ಟು ಆಸನಗಳನ್ನು ಮಾಡುವಂತಹ ರೂಢಿಯನ್ನು ಇಟ್ಕೊಳ್ಬೇಕು. ಅದರ ಜೊತೆಗೆ ನಿಯಮಿತ ಪ್ರಮಾಣ ಪ್ರಮಾಣದ ಪ್ರಾಣಾಯಾಮ ಯಾವ್ಯಾವ್ದು ಮಾಡ್ಬೇಕಂತ ಹೇಳಿದ್ರೆ, ಒಂದು ಕಪಾಲಭಾತಿ. ಕಪಾಲಭಾತಿ ಪ್ರಾಣಾಯಾಮ ಮಾಡೋದ್ರಿಂದ ಮೆದುಳಿಗೆ ಸಕ್ರಿಯವಾದಂಥ ಆಕ್ಸಿಜನ್ನ ಸಪ್ಲೈ ಆಗ್ತದೆ. ಅದಾಯಿತು ಅಂತ ಹೇಳಿದ್ರೆ ಕೂದಲ ಸಮಸ್ಯೆ ಕಡಿಮೆ ಆಗ್ತಾ ಬರ್ತದೆ. ಹೀಗಾಗಿ ದೇಹದಲ್ಲಿ ಆಕ್ಸಿಜನ್ನ ಕೊರತೆಯಿಂದನೂ ಕೂಡ ಕೂದಲಿನ ಸಮಸ್ಯೆ ಬರುವಂಥದ್ದು. ಹೀಗಾಗಿ ನಾವು ದೀರ್ಘ ಉಸಿರಾಟದ ಮಾಡುವಂಥದ್ದು, ಪ್ರಾಣಾಯಾಮಗಳನ್ನ ಮಾಡುವಂಥದ್ದನ್ನು ನಾವು ರೂಢಿಯಲ್ಲಿ ಇಟ್ಕೊಳ್ಳೋದ್ರಿಂದ ಕೂದಲಿನ ಆರೋಗ್ಯನ ಚೆನ್ನಾಗಿ ನಾವು ಕಾಪಾಡ್ಕೊಳ್ಬಹುದು. ಹೀಗಾಗಿ ಇಂಥ ಈ ಕೂದಲ ಸಮಸ್ಯೆ ಇವತ್ತಿನ ದಿನಮಾನಗಳಲ್ಲಿ ಅತಿ ಹೆಚ್ಚು ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಸಮಸ್ಯೆ ಬಂದರೂ ಅಷ್ಟು ಸೌಂದರ್ಯ ಒಂದು ವಿಕೃತ ರೂಪವನ್ನು ಪಡ್ಕೊಳ್ಳೋದಿಲ್ಲ. ಆದರೆ ತಲೆಯಲ್ಲಿ ಕೂದಲು ಇಲ್ಲ ಅಂತ ಹೇಳಿದ್ರೆ ಅವ್ರು ಎಷ್ಟು ಚೆನ್ನಾಗಿದ್ರು ಅವ್ರ ಸೌಂದರ್ಯ ಅಲ್ಲಿ ಕುಗ್ಗುತ್ತದೆ. ಹೀಗಾಗಿ ನಾವೇನು ಮಾಡ್ತೀವಿ, ಎಷ್ಟೇ ವಯಸ್ಸಾದರೂ ಕೂಡ ಕೂದಲನ್ನು ಕಪ್ಪಾಗಿಟ್ಕೊಳ್ಳೋದು, ಕೂದಲನ್ನು ಜಾಸ್ತಿ ಬರಲಿಕ್ಕೆ ಪ್ರಯತ್ನ ಮಾಡೋದು, ಹೀಗೆ ಕೂದಲಿಗೋಸ್ಕರ ನಿರಂತರವಾಗಿ ನಾವೇನಾದ್ರೂ ಒಂದು ಶ್ರಮ ಪಡ್ತಾನೆ ಇರ್ತೀವಿ. ಹಾಗಾಗಿ ಅತಿಯಾಗಿ ಔಷಧಿಗಳನ್ನ ತೆಗೆದುಕೊಳ್ಳೋದೆ, ಅತಿಯಾಗಿ ರಾಸಾಯನಿಕ ಒಂದು ಪ್ರಾಡಕ್ಟ್ಗಳನ್ನು ಯೂಸ್ ಮಾಡದೆ ಈ ಒಂದು ಜ್ಯೂಸನ್ನು ಮತ್ತು ಈ ಹೇರ್ ಪ್ಯಾಕನ್ನು ನೀವು ಒಂದು ಒಂದು ರೂಢಿಯಲ್ಲಿ ಇಟ್ಕೊಂಡ್ರೆ ಏನಾಗ್ತದೆ, ನಮ್ಮ ಕೂದಲು ಉದುರುವಿಕೆ ಸಮಸ್ಯೆ ಕಡಿಮೆ ಆಗ್ತದೆ. ಅದರ ಜೊತೆಗೆ ಆ ಸಮಸ್ಯೆಗೆ ಕಾರಣ ಏನಿದೆ ಅದು ಕೂಡ ನಿವಾರಣೆ ಆಗ್ತದೆ ಅನ್ನೋ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿ.